ಅಧ್ಯಕ್ಷರನ್ನಾಗಿ ನೇಮಕ ಹೊಂದಿರತಕ್ಕಂಥ ಶ್ರೀಶೈಲ ಮುರುಗಳು ಅವರು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತಾಡಬೇಕಾಗಿ ವಿನಂತಿ.
ಮೊದಲನೇದಾಗಿ ನನ್ನನ್ನು ಸನ್ಮಾನಿಸಿದ ಎಲ್ಲ ಗೆಳೆಯರ ಬಳಗಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಸನ್ಮಾನಕ್ಕೆ ಆಗಮಿಸಿದ ದಲಿತ ಸಂಘಟನೆಯ ಅಧ್ಯಕ್ಷರಾದ ಬಸ್ಸು ನಾಟಿಕರ್ ಅವರಿಗೂ, ಅದೇ ರೀತಿಯಾಗಿ ಸರ್ವಜ್ಞ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ಸಂಗಮ ಕುಂಬಾರ್ ಅವರಿಗೂ ಮತ್ತು ಕರ್ನಾಟಕ ರಾಜ್ಯದ ಅಂಗವಿಕಲರ ರಾಜ್ಯಾಧ್ಯಕ್ಷರಾದ ಸುಭಾಷ್ ಪೂಜಾರಿ ಅವರಿಗೂ, ಅದೇ ರೀತಿಯಾಗಿ ಆತ್ಮೀಯ ಗೆಳೆಯರು ಮತ್ತು ಸೋದರರಾದ ದಲಿತ ಮತ್ತು ಮೈನಾರಿಟಿ ಜಿಲ್ಲಾ ಸಂಚಾಲಕರಾದ ಲಾಲ್ ಅಹಮದ್ ಚಾಂದ್ ಅವರಿಗೂ, ಅದೇ ರೀತಿಯಾಗಿ ಕರ್ನಾಟಕ ಅಸಂಘಟಿತ ಮತ್ತು ಕಟ್ಟಡ ಕಾರ್ಮಿಕರ ಹಿತರಕ್ಷಣಾ ಸಂಸ್ ಸಂಘದ ತಾಲೂಕು ಉಪಾಧ್ಯಕ್ಷರಾದ ಶ್ರೀ ಹುಸೇನ್ ಸಾಬ್ ನಾಗನಟಿಗೆ ಅವರಿಗೂ, ಅದೇ ರೀತಿಯಾಗಿ ಗೆಳೆಯರು ಹಾಗೂ ನನ್ನ ಮಾರ್ಗದರ್ಶಕರಾದ ದಲಿತ ಮತ್ತು ಮೈನಾರಿಟಿ ತಾಲೂಕು ಸಂಚಾಲಕ ಸಂಚಾಲಕರಾದ ಲಾಲ್ ಅಹಮದ್ ಚಾಂದ್ ಅವರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ, ಈ ಸಂಘಟನೆ ರಾಷ್ಟ್ರೀಯ ಅಹಿಂದ ಸಂಘಟನೆ ಅನ್ನುವುದು ಹುಟ್ಟಾಕಿದ್ದು ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರು. ಈ ಸಂಘಟನೆ ಎಲ್ಲ ಹಿಂದುಳಿದ ವರ್ಗದ ಮತ್ತು ದೀನದಲಿತರು, ಅಸಂಘಟಿತ ವರ್ಗದವರು ಎಲ್ಲರೂ ಒಗ್ಗೂಡಿಸಿ ಅಹಿಂದ ಅಂತೇಳಿ ಅವರ ಒಂದು ಸಂಘಟನೆ ಮಾಡಿ ರಾಜ್ಯಾದ್ಯಂತ ಅವರ ಸಂಘಟನೆ ಕಟ್ಟಿ ಬೆಳೆಸಿದ್ದಾರೆ. ಆ ಸಂಘಟನೆ ಅಸಂಘಟಿತ ವರ್ಗ ಮತ್ತು ದೀನದಲಿತರಿಗೆ ನಾವು ಅವರನ್ನ ಬೆಂಬಲಿಸುತ್ತಾ ನಮ್ಮ ಸಂಘಟನೆ ವತಿಯಿಂದ ಯಾರೇ ಕಷ್ಟದಲ್ಲಿದ್ದರೂ ಅವರಿಗೆ ಸಹಾಯ ಮಾಡ ಮಾಡಿ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಈ ಸಂಘಟನೆಯ ಉದ್ದೇಶ. ಈ ಸಂಘಟನೆಗೆ ನಾನು ಆಯ್ಕೆ ಮಾಡಿದ ರಾಜ್ಯಾಧ್ಯಕ್ಷರಾದ ಶ್ರೀ ಮುತ್ತಣ್ಣ ಎಂ ಶಿವಯ್ಯ ಅವರಿಗೂ ಹಾಗೂ ಈ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರಾದ ಶ್ರೀ ಆನಂದ್ ಕುಮಾರ್ ಯಳಗೋಡ್ ಅವರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.